ಇವತ್ತು ನಿಮಗೆ ಒಂದು ಬ್ಯೂಟಿಫುಲ್ ಆಗಿರೋ ಪ್ಲೇಸ್ನ ತೋರಿಸೋಣ ಅಂದ್ಕೊಂಡಿದ್ದೀನಿ friends. Hi friends, welcome back to our YouTube channel. ನಾನು ನಿಮ್ಮ Usha Pradeep. ನಾವಿವತ್ತು ಹೋಗ್ತಾ ಇರೋದು ಅಲ್ಲಿ ಕಾಣಿಸ್ತಿದೆಯಲ್ವಾ, ಅದೇ ಬೆಟ್ಟಕ್ಕೆ ಹೋಗ್ತಾ ಇರೋದು. ಅಲ್ಲಿ ಏನಿದೆ, ಯಾವ ದೇವರಿದೆ ಮತ್ತು ಆ ಬೆಟ್ಟಕ್ಕೆ ಹೇಗೆ ಹತ್ತಬೇಕು ಅದು ಏನು ನಮಗೆ ಗೊತ್ತಿಲ್ಲ. ಬನ್ನಿ ನೋಡೋಣ. ಮೊದಲನೇದಾಗಿ ಈ ಬೆಟ್ಟದ ಹೆಸರು ರೇವಣಸಿದ್ದೇಶ್ವರ ಬೆಟ್ಟ, ಅಂದರೆ ಎಸ್ ಆರ್ ಎಸ್ ಬೆಟ್ಟ ಅಂತ ಕರೀತಾರೆ. ಸ್ಟಾರ್ಟಿಂಗ್ ಹೋಗ್ಬೇಕಾದ್ರೆ ಬೆಟ್ಟದಿಂದ ಕೆಳಗಡೆ ಡೌನಲ್ಲೇ ಶ್ರೀ ರೇಣುಕಾಂಬ ಅಮ್ಮನವರ ಸನ್ನಿಧಿ ಅಂತ ಒಂದು ದೇವಸ್ಥಾನ ಇದೆ. ಇಲ್ಲಿ ಕಾಣಿಸ್ತಿದೆಯಲ್ವಾ, ಇಲ್ಲಿ ಹೋದರೆ ಊಟದ ವ್ಯವಸ್ಥೆ ಇರುತ್ತೆ, ಪ್ರತಿ ಡೇ ಇರುತ್ತೆ. ಮಧ್ಯಾಹ್ನ ಮೂರು ಗಂಟೆಗೆ ಕ್ಲೋಸ್ ಆಗುತ್ತಂತೆ. ಇದು ಡೌನು ಎಂಟ್ರೆನ್ಸ್ ಬೆಟ್ಟಕ್ಕೆ ಹೋಗೋ ಪ್ಲೇಸು. ಸಖತ್ ಚೆನ್ನಾಗಿದೆ ಫ್ರೆಂಡ್ಸ್. ಈ ಪ್ಲೇಸ್ ಲೊಕೇಟ್ ಆಗಿರೋದು ಬಂದು ರಾಮನಗರ ಡಿಸ್ಟಿಕ್ನಲ್ಲಿ. ರಾಮನಗರದಿಂದ ಇಲ್ಲಿಗೆ ಬಸ್ ವ್ಯವಸ್ಥೆ ಕೂಡ ಇದೆ. ಬೆಂಗಳೂರಿಂದ ಸಿಕ್ಸ್ಟಿ ಕಿಲೋಮೀಟರ್ ಇರುತ್ತೆ. ನಾವು ಬೈಕಲ್ಲಿ ಬಂದಿರೋದ್ರಿಂದ one hour one and half hour ಒಳಗಡೆ ರೀಚ್ ಆಗಿಬಿಟ್ವಿ ಇಲ್ಲಿಗೆ. ಇದು ಫುಲ್ ಬಂಡೆನೇ ಇರೋದು, ತುಂಬ ಚೆನ್ನಾಗಿದೆ. ಸ್ಟಾರ್ಟಿಂಗಲ್ಲೇ ಈ ಪ್ಲೇಸ್ ಇಷ್ಟ ಆಗಿಬಿಡುತ್ತೆ. ನೆಕ್ಸ್ಟು ಇನ್ನು ಸ್ವಲ್ಪ ಮುಂದೆ ಹೋದರೆ ಪಾರ್ಕಿಂಗ್ ಪ್ಲೇಸ್ ಇದೆ. ಅಲ್ಲಿ ಪಾ ಗಾಡಿನ ಪಾರ್ಕ್ ಮಾಡಿಬಿಟ್ಟು ಹಿಂದೆ ಕಾಣಿಸ್ತಿದೆಯಲ್ವಾ, ಅದೇ ಬೆಟ್ಟಕ್ಕೆ ಹತ್ತಬೇಕಾಗಿರೋದು. ನಾವು ಬೆಟ್ಟಕ್ಕೆ ಹತ್ತಬೇಕಾದ್ರೆ ಫಸ್ಟ್ ಸಿಗೋ ದೇವಸ್ಥಾನನೇ ಈ ಭೀಮೇಶ್ವರ ದೇವಸ್ಥಾನ. ಇಲ್ಲಿ ಸುಮಾರು ಒಂದು ಮೂರ್ನಾಲ್ಕು ದೇವರಿದೆ. ರೇಣುಕಾಂಬ, ವೀರಾಂಜನೇಯ ದೇವರುಗಳಿದೆ. ಇದನ್ನು ದರ್ಶನ ಮುಗಿಸ್ಕೊಂಡು ನಾವು ಮೇಲೆ ಹೋಗಬೇಕಾಗತ್ತೆ. ಸ್ಟಾರ್ಟಿಂಗಲ್ಲಿ ಮಾತ್ರ ಸ್ವಲ್ಪ ಕೋತಿಗಳಿದೆ, ಅದಾದಮೇಲೆ ಬೆಟ್ಟಕ್ಕೆ ಹತ್ತಬೇಕಾದ್ರೆ ಏನು ಕೋತಿಗಳಷ್ಟಿರೋದಿಲ್ಲ ಅಲ್ಲಿ. ಬೆಟ್ಟಕ್ಕೆ ಹತ್ತಲು ಮೆಟ್ಟಿಲುಗಳ ವ್ಯವಸ್ಥೆ ತುಂಬಾ ಚೆನ್ನಾಗಿದೆ, ಈಸಿಯಾಗಿ ಹತ್ತಬಹುದು. ಸುಮಾರು ಏಳ್ನೂರು ವರ್ಷಗಳ ಇತಿಹಾಸ ಇದೆ ಈ ದೇವಸ್ಥಾನಕ್ಕೆ, ಬೆಟ್ಟಕ್ಕೆ. ಅಂದರೆ ಇಲ್ಲಿರೋದು ರೇವಣಸಿದ್ದೇಶ್ವರ ದೇವಾಲಯ. ಆ ದೇವರು ಇರೋದು ಬೆಟ್ಟದ ಮೇಲೆ ಇದೆ. ಮತ್ತು ಇಲ್ಲಿ ಕೆಳಗಡೆ ಪಾರ್ಕ್ ಮಾಡಿ ನಾವು ಸ್ವಲ್ಪ ಮುಂದೆ ಬಂದರೆ ಭೀಮೇಶ್ವರ ಅಂತ ಒಂದು ದೇವಾಲಯ ಇದೆ. ಈ ದೇವಾಲಯವನ್ನು ಭೀಮನಿಂದ, ಭೀಮಸೇನರಿಂದ ನಿರ್ಮಿಸಲ್ಪಟ್ಟಿದೆ ಎಂದು ಪುರಾಣಗಳಲ್ಲಿ ಉಲ್ಲೇಖವಾಗಿದೆಯಂತೆ. ನಾವು ಹೋಗೋಷ್ಟು ಒಳಗಡೆ ಆ ದೇವಸ್ಥಾನಕ್ಕೆ ಒಂದು ಟೈಮಿಂಗ್ಸ್ ಇದೆ. ಹನ್ನೆರಡು ಗಂಟೆ ಒಳಗಡೆ ಮೋಸ್ಟ್ಲಿ ಕ್ಲೋಸ್ ಮಾಡ್ಬೋದು ಅನಿಸುತ್ತೆ. ನಾವು ಅದಕ್ಕಿಂತ ಲೇಟಾಗಿ ಹೋಗಿರೋದ್ರಿಂದ ಅದು ಕ್ಲೋಸ್ ಆಗಿತ್ತು, ದೇವಸ್ಥಾನದ ಒಳಗಡೆ ಹೋಗೋಕ್ಕಾಗಲಿಲ್ಲ. ಬಟ್ ಅದ್ರ ವಿಶೇಷತೆ ತುಂಬಾ ಇದೆ ಫ್ರೆಂಡ್ಸ್. ಭೀಮಸೇನರು ಕೆಲವೊಂದಿಷ್ಟು ವರ್ಷ ಇಲ್ಲಿ ವಾಸವಾಗಿದ್ದರಂತೆ. ಆ ಟೈಮಲ್ಲಿ ಇಲ್ಲಿ ಒಂದು ಲಿಂಗವನ್ನು ಸ್ಥಾಪಿಸಿದರಂತೆ. ಅದೇ ಈ ಭೀಮೇಶ್ವರ ದೇವಾಲಯ. ಅಂತೂ ಇಂತೂ ನಾವು ಬೆಟ್ಟದ ಟಾಪಿಗೆ ಬಂದು ರೀಚ್ ಆಗಿದ್ದೀವಿ. ಬೆಟ್ಟ ಹತ್ತು ಬಂದು ಈ ಗಂಟೆನ ಓಡಿದ್ರೆ ಒಂದು ಫಲ ಸಿಗುತ್ತೆ ಅನ್ನೋದು ಒಂದು ವಾಡಿಕೆ. ಇಲ್ಲಿ ಎರಡು ಗೋಪುರಗಳಿದೆ, ಆ ಕಡೆ ಈ ಕಡೆ ಎರಡು ಗೋಪುರ ಇದೆ. ಅದ್ರ ಒಳಗಡೆ ಲಿಂಗ ಇದೆಯಾ ಇದೆ. ಸೊ ಆ ಬೆಟ್ಟನ ನೋಡಿಕೊಂಡು ಅದರಿಂದ ಸ್ವಲ್ಪ ಕೆಳಗಡೆ ಮತ್ತೆ ಸ್ಟೆಪ್ಸ್ಗಳಿದೆ.
ಬಂಡೆಯಿಂದ ಕೆಳಗಡೆ ಇಳ್ಕೊಂಡು ಹೋಗಬೇಕು. ಅಲ್ಲಿ ಇರೋದೇ ಈ ರೇವಣಸಿದ್ದೇಶ್ವರ ದೇವಸ್ಥಾನ.
ನೋಡಿ, ಇದೆಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ.
ನೋಡ್ತಾ ಇರ್ಬೋದು ವ್ಯೂಸ್ ಎಷ್ಟು ಚೆನ್ನಾಗಿದೆ ಅಂದರೆ ಸೀರಿಯಸ್ಲಿ ಈ ಥರ ಇದೆ ಅಂತಲೇ ಗೊತ್ತಿಲ್ಲ. ನಮಗೆ ಹೋಗಿದ್ದಕ್ಕೂ ಸಖತ್ ಖುಷಿ ಆಯಿತು. ಇಲ್ಲಿರೋದು ಒಂದು ಚಿಕ್ಕ ದೇವಸ್ಥಾನ, ಅದು ಬಂಡೆಗಳಿಂದನೇ ಕೊರೆದಿರೋ ಅಂಥ ದೇವಸ್ಥಾನ. ಅಲ್ಲಿ ಪಕ್ಕದಲ್ಲಿ ಸ್ವಲ್ಪ ನೀರು ಶೇಖರಣೆ ಆಗಿರುತ್ತೆ. ಮತ್ತು ಒಳಗಡೆ ವೀಡಿಯೋಸ್ ಫೋಟೋಸ್ ಏನು ಮಾಡೋ ಹಾಗಿಲ್ಲ, ಜಸ್ಟ್ ಹಂಗೆ ಮಾಡ್ಕೊಂಡಿದ್ದು ನಾನು. ಕಲ್ಲಿಂದನೇ ಮಾಡಿರೋ ಅಂಥ ದೇವಸ್ಥಾನ ನೋಡ್ತಾ ಇರ್ಬೋದು. ಶಿವನ ದೇವಸ್ಥಾನ, ಶಿವ ಇದ್ದಾರೆ ಅದರೊಳಗಡೆ. ನಾನು ಅಲ್ಲಿ ಹೋಗಿ ವೀಡಿಯೋಸ್ನ ಮಾಡಲಿಲ್ಲ, ಸುಮ್ಮನೆ ಏನಕ್ಕೆ ಅಲ್ಲೇ ಹಾಕಿದ್ರು, ಫೋಟೋ ವೀಡಿಯೋ ಮಾಡಬಾರ್ದು ಅಂತ. ಕೇಳಿದರೆ ಬಿಡ್ತಿದ್ರೇನೋ, ನಾನೇನು ಕೇಳೋಕೆ ಹೋಗಲಿಲ್ಲ.
ಶಿವ ಅಂದರೆ ಲಿಂಗ ಸ್ಥಾಪನೆ ಆಗಿಲ್ಲ ಅಲ್ಲಿ. ಇಲ್ಲಿ ಮಾದೇಶ್ವರನ ಬೆಟ್ಟದಲ್ಲಿ ಮಾದೇಶ ಮಾದಪ್ಪ ಇದ್ದಾರಲ್ವ, ಆ ಥರ ದೇವರಿರೋದು. ನಾನು ಈ ಕನಕಪುರ ಸುತ್ತಮುತ್ತ ದೇವಸ್ಥಾನ ನೋಡಿದ್ದೀನಿ. ತುಂಬ ದೇವಸ್ಥಾನದಲ್ಲಿ ಇದೇ ಥರ ವಿಗ್ರಹಗಳೇ ಇರೋದು. ಮತ್ತು ಜಾಸ್ತಿ ಈಶ್ವರನ ದೇವಸ್ಥಾನಗಳೇ ಇದೆ ನಾನು ನೋಡಿರೋ ಪ್ರಕಾರ.
ಹೆಂಗ್ ಕಾಣಿಸ್ಬಾರ್ದು, ಹೆಂಗ್ ಕಾಣಿಸ್ಬೇಕು ಗೊತ್ತಾ? ಹೆಂಗ್ ಕಾಣಿಸ್ಬೇಕು?
ಇಲ್ಲಿ ನೋಡ್ತಾ ಇರೋದು ನಾವು ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತೆ ಮೇಲೆ ಮೆಟ್ಲು ಹತ್ಕೊಂಡು ಮೇಲಕ್ಕೆ ಹೋಗಬೇಕು. ಮೇಲೆ ಹೋದರೆ ನಮಗೆ ಬೆಟ್ಟ ಸಿಗುತ್ತೆ. ಈ ಪ್ಲೇಸ್ ಇದೆಯಲ್ವ, ನಾ ಇವಾಗ ತೋರಿಸ್ತಾ ಇರೋ ಪ್ಲೇಸ್ ಮಾತ್ರ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ನಿಜವಾಗ್ಲೂ ಅಲ್ಲಿ ಹೋದ್ರೇ ಗೊತ್ತಾಗುತ್ತೆ ಅದ್ರ ಫೀಲ್ ಹೆಂಗಿರುತ್ತೆ ಅಂತ ಹೇಳ್ಬಿಟ್ಟು. ನೋಡ್ತಾ ಇರ್ಬೋದು, ಡೌನಲ್ಲಿ ಕೆರೆ ಇದೆ, ಸುತ್ತಮುತ್ತ ಕೆಲವೊಂದು ರೆಸಾರ್ಟ್ಗಳು ಕೂಡ ಇದೆ ಅಲ್ಲಿ ನಾವು ನೋಡಿರೋ ಪ್ರಕಾರ. ಮತ್ತು ಪ್ರವಾಸಿಗರು ಬರ್ತಾರೆ, ಯಾರ್ಯಾರೋ ನೋಡೋದಿಕ್ಕೆ ಬರ್ತಾರೆ, ಮತ್ತು ಅದ್ರ ಮನೆ ದೇವರವರು ಪೂಜೆಗೆ ಅಂತ ಬರ್ತಾರೆ, ಎಲ್ಲರೂ ತ ಇರ್ತಾರೆ. ಆದರೆ ವೀಡಿಯೋಸ್ ಮಾಡೋಕ್ಕೆ ಮತ್ತು ರೀಲ್ಸ್ ಮಾಡೋದಕ್ಕೆ, ಫೋಟೋಶೂಟ್ ಮಾಡೋದಕ್ಕಂತೂ ಅಲ್ಟಿಮೇಟ್ ಪ್ಲೇಸು ಅಂತಲೇ ಹೇಳ್ಬೋದು. ಸೂಪರಾಗಿದೆ ಪ್ಲೇಸು. ನಾನು ಈ ಈ ಕ್ಲಿಪ್ಪಲ್ಲಿ ಫುಲ್ ಸರೌಂಡಿಂಗಲ್ಲಿ ಏನೇನಿದೆ ಅದನ್ನು ನಿಮಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಈ ಬೆಟ್ಟನ ಚಿಕ್ಕ ಮಕ್ಕಳಿಂದ ಹಿಡಿದು ವಯಸ್ಸಾದವ್ರ ತನಕ ಯಾರು ಬೇಕಾದರೂ ಆರಾಮಾಗಿ ಈಸಿಯಾಗಿ ಹತ್ಬೋದು. ಬೆಟ್ಟನ ಸುಲಭವಾಗಿ ಹತ್ತೋದಕ್ಕೆ ಕಂಬಿಗಳ ವ್ಯವಸ್ಥೆ ಕೂಡ ಮಾಡಲಾಗಿದೆ ಇಲ್ಲಿ. ಈ ಬೆಟ್ಟದ ಮೇಲೆ ಹತ್ತೋದಕ್ಕೆ ಬಂಡೆಗಳಿಂದನೇ ಕೆತ್ತನೆ ಮಾಡಿರೋ ಮೆಟ್ಟಿಲುಗಳ ವ್ಯವಸ್ಥೆ ಇದೆ. ಕೆಲವೊಂದು ಕಡೆ ಮಾತ್ರ ಸ್ವಲ್ಪ ಕಷ್ಟ ಅನ್ನಿಸ್ಬೋದು, ಬಹುತೇಕ ಭಾಗ ಮೆಟ್ಟಿಲುಗಳ ವ್ಯವಸ್ಥೆ ಅಚ್ಚುಕಟ್ಟಾಗಿದೆ. ನನ್ನ ಹಸ್ಬೆಂಡ್ಗೆ ಸ್ವಲ್ಪ ಭಯ, ನಾನು ಆ ಕಡೆ ಎಲ್ಲಾದರೂ ಹೋಗಿ ಬಿದ್ದೋಗ್ಬಿಡ್ತೀನಿ ಅಂತ. ಅದಕ್ಕೆ ಅವಾಗವಾಗ ಈ ಕಡೆ ಬಾ, ಈ ಸೈಡ್ ಬಾ, ಈ ಸೈಡ್ ಬಾ ಅಂತ ಕರೀತಾನೇ ಇದ್ದರು. ಬೆಟ್ಟಕ್ಕೆ ಸಾಗುವ ದಾರಿ ಅಂದರೆ ಮೆಟ್ಟಿಲುಗಳ ಮೇಲ್ಭಾಗವನ್ನು ಶೀಟ್ಗಳಿಂದ ಕವರ್ ಮಾಡಿರುತ್ತಾರೆ. ಯಾಕಂದರೆ ಬೇಸಿಗೆಲಿ ಬಿಸಿಲು ಜಾಸ್ತಿ ಇರುತ್ತೆ, ಅದನ್ನು ಕಂಟ್ರೋಲ್ ಮಾಡೋದಕ್ಕೆ. ಮಳೇಲಿ ಮಳೆ ಬರ್ತಾ ಇರುತ್ತಲ್ವ, ಓಡಾಡೋರಿಗೆ ಹಿಂಸೆ ಆಗಬಾರ್ದು ಅಂದ್ಬಿಟ್ಟು ಆ ಪ್ಲೇಸ್ನ ಆ ಥರ ಕವರ್ ಮಾಡಿರ್ತಾರೆ. ಇಷ್ಟೆಲ್ಲ ನೋಡಿಕೊಂಡು ನಾವಿವಾಗ ವಾಪಸ್ ಆಗ್ತಾ ಇದ್ದೀವಿ.
ಹತ್ಬೇಕಾದ್ರೆ ಸ್ವಲ್ಪ ಕಷ್ಟ ಅನ್ನಿಸ್ತು, ಆದರೆ ಇಳಿಬೇಕಾದ್ರೆ ಚೂರು ಕಷ್ಟ ಅನ್ನಿಸ್ಲಿಲ್ಲ, ಆರಾಮ್ಸೆ ಇಳಿದ್ಬಿಟ್ವಿ. ಅದು ನಾವು ಹೋಗಿದ್ದು ತಂಪಾಗಿರೋ ಟೈಮ್ ಆಗಿರೋದ್ರಿಂದ ಈಸಿಯಾಗಿ ಬೆಟ್ಟನ ನೋಡ್ಕೊಂಡು ಬಂದ್ವಿ. ನಾರ್ಮಲಾಗಿ ನಾವು ಭೀಮೇಶ್ವರ ದೇವಸ್ಥಾನದ ತನಕ ಬರ್ಬೋದು. ಅದಾದಮೇಲೆ ಮಧ್ಯಾಹ್ನ ಮೂರು ಗಂಟೆ ಆದಮೇಲೆ ನಮಗೆ ಈ ರೇವಣಸಿದ್ದೇಶ್ವರ ಬೆಟ್ಟ ಹತ್ತೋದಕ್ಕೆ ಅಲೌಡ್ ಇರೋದಿಲ್ಲ. ಇದ್ರ ಟೈಮಿಂಗ್ಸ್ ಬಂದು ಮಾರ್ನಿಂಗ್ ಒಂಬತ್ತರಿಂದ ಮೂರು ಅಂತ ಇರುತ್ತೆ. ಮೂರು ಗಂಟೆ ಆಗ್ತಿದ್ದಂಗೆ ಅಲ್ಲಿ ಗೇಟ್ ಕ್ಲೋಸ್ ಮಾಡಿಬಿಡ್ತಾರೆ, ಒಳಗಡೆ ಬಿಡಲ್ಲ. ಇದು ನೋಡ್ತಾ ಇರ್ಬೋದು, ಈ ಪ್ರಕೃತಿ ಅಂತೂ ತುಂಬ ತುಂಬಾ ಚೆನ್ನಾಗಿದೆ. ಇಷ್ಟೆಲ್ಲ ನೋಡಿಕೊಂಡು ನಾವು ಹೊರಟಿದ್ದೆ ಮನೆ ಕಡೆ. ಇವತ್ತಿನ ಈ ವಿಡಿಯೋನ ನಾನು ಇಲ್ಲಿಗೆ ಸ್ಟಾಪ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಡೆಫಿನೆಟ್ಲಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ಅನ್ಕೋ ಅನ್ಕೋತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಇನ್ನೂ ಒಳ್ಳೊಳ್ಳೆ ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನಿಮ್ಮ ಸಪೋರ್ಟ್ ಪ್ರೀತಿ ಹೀಗೆ ಇರಲಿ. ನೆಕ್ಸ್ಟ್ ಇನ್ನೊಂದು ವಿಡಿಯೋ ಜೊತೆ ಸಿಗೋ ತನಕ ಎಲ್ರಿಗೂ ಬಾಯ್, ಸಿ you, Tata. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್.